ಕರ್ತನಲ್ಲಿ ನಮಗೆ ಅತ್ಯಂತ ಪ್ರಿಯರಾದ ದೇವಮಕ್ಕಳೆಲ್ಲರಿಗೂ ನಮ್ಮ ಕರ್ತನೂ ರಕ್ಷಕನಾದ ಯೇಸು ಕ್ರಿಸ್ತನ ಶ್ರೇಷ್ಠವಾದ ಉನ್ನತವಾದ ನಾಮದಲ್ಲಿ ಹೃದಯಪೂರ್ವಕವಾಗಿ ನಿಮಗೆ ಶುಭವನ್ನು ತಿಳಿಸುತ್ತೇನೆ. ನೀವೆಲ್ಲ ಕ್ಷೇಮವಾಗಿದ್ದೀರಾ, ಸುರಕ್ಷಿತವಾಗಿದ್ದೀರಾ? ನಿಮ್ಮ ಕುಟುಂಬದವರು ಎಲ್ಲ ಪರಿಸ್ಥಿತಿಯು ಕೂಡ ಸರಿಯಾಗಿದೆ ಅಲ್ವಾ? ನಿಮಗೋಸ್ಕರವಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ, ನಮಗೋಸ್ಕರವಾಗಿ ಕೂಡ ನೀವು ಪ್ರಾರ್ಥಿಸುತ್ತಾ ಇದ್ದೀರಾ. ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಅಂತ್ಯ ದಿನಗಳಲ್ಲಿ ನಾವು ಇದ್ದೇವೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶೀಘ್ರವಾಗಿ ಬರುವಂತಹ ದಿನಗಳಲ್ಲಿ ಒಬ್ಬರಿಗೊಬ್ಬರು ಪ್ರಾರ್ಥನೆ ಮಾಡುತ್ತಾ ಪ್ರೋತ್ಸಾಹಪಡಿಸಿಕೊಳ್ಳುತ್ತಾ ಮುಂದೆ ಸಾಗಬೇಕೆಂದು ದೇವರ ವಾಕ್ಯದ ಮೂಲಕ ಎಚ್ಚರಿಸಲ್ಪಡುತ್ತಿದ್ದೇವೆ. ಆದ್ದರಿಂದ ಪ್ರತಿದಿನವೂ ಕೂಡ ದೇವರ ಸಹವಾಸದಲ್ಲಿ ಪ್ರಾರ್ಥನೆಯಲ್ಲಿ ಬೆಳೆಯಬೇಕೆಂದು ಮನಪೂರ್ವಕವಾಗಿ ದೇವರ ಸೇವಕನಾಗಿ ಕೋರುತ್ತಿದ್ದೇನೆ. ನೀವೆಲ್ಲರೂ ಕೂಡ ಆತ್ಮದಲ್ಲಿ ದೃಢವಾಗಿ ಇರಬೇಕೆಂದು, ವಾಕ್ಯ ಸಂಬಂಧವಾದ ಜೀವನದಲ್ಲಿ ನೀವೆಲ್ಲರೂ ಬೆಳೆಯಬೇಕೆಂದು ನಿಮಗೋಸ್ಕರವಾಗಿ ಪ್ರತಿದಿನ ಪ್ರಾರ್ಥಿಸುತ್ತಾ ದೇವರ ವಾಕ್ಯವನ್ನು ಇರುವುದನ್ನು ಇರುವ ಹಾಗೆ ನಿಮ್ಮ ಮುಂದೆ ಇಡುವುದಕ್ಕೆ ನಾವು ಸಿದ್ಧವಾಗುತ್ತಾ ಇದ್ದೇವೆ. ದಿನನಿತ್ಯವೂ ಕೂಡ ಒಂದು ವಾಗ್ದಾನವನ್ನು ನಾವು ಧ್ಯಾನಿಸುವುದರ ಮೂಲಕ ದೇವರಿಗೆ ಸಮೀಪವಾಗಿ ಜೀವಿಸುವುದಕ್ಕೆ ದೇವರು ಸಹಾಯ ಮಾಡುತ್ತಿದ್ದಾರೆ. ಅನೇಕರು ಆತ್ಮದಲ್ಲಿ ಪ್ರೋತ್ಸಾಹ ಹೊಂದುತ್ತಾ ಇದ್ದೀರಾ, ಅದಕ್ಕಾಗಿ ದೇವರಿಗೆ ಮಹಿಮೆ ಸಲ್ಲಿಸುತ್ತಾ ಈ ದಿನದ ವಾಗ್ದಾನವನ್ನು ಓದೋಣವ. ದಾನಿಯೇಲನ ಪುಸ್ತಕ ಹತ್ತನೇ ಅಧ್ಯಾಯ ಹದಿನೆಂಟು ಹಾಗೂ ಹತ್ತೊಂಬತ್ತನೇ ವಾಕ್ಯವನ್ನು ಈ ದಿನದ ಧ್ಯಾನಕ್ಕಾಗಿ ನಾವು ಓದೋಣ. The book of Daniel chapter ten verses eighteen and nineteen. ಮನುಷ್ಯ ಸದೃಶನು ಪುನಃ ನನ್ನನ್ನು ಮುಟ್ಟಿ ಬಲಪಡಿಸಿದನು. ಆಮೇಲೆ ಆ ಪುರುಷನು ನನಗೆ, ಅತಿ ಪ್ರಿಯನೇ, ಭಯಪಡಬೇಡ, ನಿನಗೆ ಸಮಾಧಾನವಿರಲಿ, ಬಲಗೊಳ್ಳು, ಬಲಗೊಳ್ಳು ಎಂದು ಹೇಳಿದನು. ಅವನು ಆ ಮಾತನ್ನು ಹೇಳಿದ ಕೂಡಲೇ ನಾನು ಬಲಗೊಂಡು, ಎನ್ನೊಡೆಯನೇ, ಮಾತಾಡು, ನನ್ನನ್ನು ಬಲಗೊಳಿಸಿದ್ದಿ ಎಂದರಿಕೆ ಮಾಡಲು. ದಾನಿಯೇಲನ ಪುಸ್ತಕವು ಸತ್ಯವೇದದಲ್ಲಿ ಬಹಳ ಪ್ರಾಮುಖ್ಯವಾದಂತಹ ಒಂದು ಪ್ರವಾದನೆಯ ಪುಸ್ತಕ. ದಾನಿಯೇಲನ ಪುಸ್ತಕಕ್ಕೂ ಪ್ರಕಟಣೆಯ ಪುಸ್ತಕಕ್ಕೂ ಬಹಳ ಅದ್ಭುತವಾದಂತಹ ಕನೆಕ್ಷನ್ ಇದೆ. ಅವೆರಡನ್ನು ಕೂಡ ಒಟ್ಟಾಗಿ ಓದುವಾಗ ನಾವು ಅನೇಕ ವಿಷಯವನ್ನು ಕಲಿತುಕೊಳ್ಳುತ್ತೇವೆ. ದಾನಿಯೇಲನು ಎನ್ನುವಂತಹ ಭಕ್ತನು ಈ ಭೂಮಿಯಲ್ಲಿ ವಾಸ ಮಾಡಿದ್ದನು. ಆತನು ಒಬ್ಬ ಕಾಲ್ಪನಿಕ ಪಾತ್ರವಲ್ಲ. ಎಷ್ಟೋ ಅದ್ಭುತಗಳನ್ನು ದೇವರು ದಾನಿಯೇಲನ ಜೀವಿತದಲ್ಲಿ ಮಾಡಿದರು. ದಾನಿಯೇಲನು ದರ್ಶನಗಳನ್ನು ಕೂಡ ಕಂಡನು. ಅದರ ವಿವರಗಳನ್ನು ಕೂಡ ನಾವು ಸತ್ಯವೇದದಲ್ಲಿ ನೋಡುತ್ತೇವೆ. ಇದೆಲ್ಲವೂ ಕೂಡ ಚರಿತ್ರೆಯಲ್ಲಿ ನೆರವೇರುವುದಕ್ಕಾಗಿ ದೇವರು ಕೊಟ್ಟಂತಹ ದರ್ಶನ. ದಾನಿಯೇಲನ ಪುಸ್ತಕಕ್ಕೆ ಬರುವಾಗ ದಾನಿಯೇಲನು ಅಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಊಟ ಮಾಡದೆ ಉಪವಾಸದಲ್ಲಿದ್ದಾನೆ. ದೇವರ ಸಮ್ಮುಖದಲ್ಲಿ ಕಾದಿದ್ದಾರೆ. ಅದ್ಭುತವಾದ ದರ್ಶನವನ್ನು ಕಾಣುತ್ತಾರೆ. ದರ್ಶನವನ್ನು ನೋಡಿದ ನಂತರ ನನ್ನ ಶಕ್ತಿಯನ್ನೆಲ್ಲ ಕಳೆದುಕೊಂಡವನಾಗಿದ್ದೇನೆ, ನನ್ನಲ್ಲಿ ಉಸಿರೇ ಇಲ್ಲ ಎಂಬುದಾಗಿ ತನ್ನ ಅಸಹಾಯಕತೆಯನ್ನು ಹೇಳಿಕೊಳ್ಳುವಾಗ ವಾಕ್ಯವು ಹೇಳುತ್ತಾ ಇದೆ, ನೀನು ನನಗೆ ಅತಿ ಪ್ರಿಯನು.
ನೀನು ಭಯಪಡಬೇಡ, ಧೈರ್ಯವಾಗಿರು, ನಿನಗೆ ಶುಭ ಉಂಟಾಗಲಿ ಎನ್ನುವ ದೇವರ ಸಂದೇಶವನ್ನು ದಾನಿಯೇಲನು ಹೊಂದಿಕೊಂಡನು. ಈ ದಿನ ಬಹುಶಃ ನೀನು ಕೂಡ ಹಾಗೆ ಹೇಳುತ್ತಾ ಇದ್ದೀಯೇನೋ, ನನಗೆ ಬಲ ಇಲ್ಲ ರೀ, ಉಸಿರು ತೆಗೆದುಕೊಳ್ಳುವುದಕ್ಕೂ ಬಲ ಇಲ್ಲ, ನನ್ನ ಜೀವಿತ ಏನಾಗುತ್ತಾ ಇದೆಯೋ ಗೊತ್ತಿಲ್ಲ, ನನ್ನ ಬದುಕೆಲ್ಲ ಎಲ್ಲಿ ಹೋಗುತ್ತಾ ಇದೆಯೋ ಅರ್ಥವಾಗುತ್ತಿಲ್ಲ ಎಂದು ಬಹುಶಃ ದಾನಿಯೇಲನಂಥ ಅನುಭವದಲ್ಲಿ ನೀನು ಕೂಡ ಇದ್ದೀಯೇನೋ. ದೇವರು ನಿನ್ನೊಂದಿಗೆ ಮಾತನಾಡುತ್ತಿದ್ದಾರೆ, ನೀನು ನನಗೆ ಅತಿ ಪ್ರಿಯನು, ಭಯಪಡಬೇಡ, ನಿನಗೆ ಶುಭ ಉಂಟಾಗಲಿ. ಸ್ತೋತ್ರ ಹೇಳೋಣ ಒಂದು ಸಾರಿ, ಹಾಲೆಲೂಯ. ಅನೇಕರ ಜೀವಿತದಲ್ಲಿ ಈ ದಿನ ಶುಭ ಉಂಟಾಗಬೇಕೆಂದು, ಒಳಿತು ಉಂಟಾಗಬೇಕೆಂದು ಎಷ್ಟೋ ಪ್ರಾಂತ್ಯಗಳಿಗೆ ಪ್ರಯಾಣ ಮಾಡುತ್ತಿರುವುದನ್ನು ಪ್ರಪಂಚವ್ಯಾಪ್ತಿಯಾಗಿ ನಾವು ನೋಡುವುದಾದರೆ ಅರ್ಥವಾಗುತ್ತದೆ. ಭಕ್ತಿ ಕಾರ್ಯಕ್ರಮಗಳನ್ನು, ದಾನ ಧರ್ಮಗಳನ್ನು ಕಷ್ಟಕರವಾದಂಥ ಪರಿಸ್ಥಿತಿಯಲ್ಲಿ ಅನೇಕರು ಪ್ರಯಾಣವನ್ನು ಮಾಡುತ್ತಾ ಯಾವುದೋ ರೀತಿಯಲ್ಲಿ ಒಳಿತು ಹೊಂದಿಕೊಳ್ಳಬೇಕು, ತಮ್ಮ ಶರೀರವನ್ನು ಗಾಯಪಡಿಸಿಕೊಳ್ಳುತ್ತಾ ಇದ್ದರು. ತಮ್ಮ ಮಾನಸಿಕ ಪ್ರವೃತ್ತಿಯಲ್ಲೂ ಕೂಡ ವಿಪರೀತವಾಗಿ ವೇದನೆಯನ್ನು ಅನುಭವಿಸುತ್ತಾ ಇದ್ದರು. ನಮಗೆ ಒಳ್ಳೆಯದಾದರೆ ಅದೇ ಸಾಕುರಿ, ಶುಭ ಉಂಟಾದರೆ ಅದೇ ಸಾಕುರಿ ಎಂಬುದಾಗಿ ಅನೇಕರು ಎಷ್ಟೇ ಪ್ರಯಾಸಕ್ಕಾದರೂ ಕೂಡ ಸಿದ್ಧಪಡುತ್ತಾ ಇರುವಂತಹ ಈ ದಿನಗಳಲ್ಲಿ ದೇವರು ಮಾತನಾಡುತ್ತಾ ಹೇಳುತ್ತಾ ಇದ್ದಾರೆ, ಭಯಪಡಬೇಡ, ನಾನು ನಿನ್ನೊಂದಿಗೆ ಇದ್ದೇನೆ, ಯಾಕಂದ್ರೆ ನಿನ್ನನ್ನು ಬಲಪಡಿಸುವಂತಹ ದೇವರು ನಾನೇ, ನೀನು ನನಗೆ ಅತಿ ಪ್ರಿಯನು. ಯೇಸು ಕ್ರಿಸ್ತನನ್ನು ಯಾರು ತಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿದ್ದಾರೋ ಅವರು ದೇವರಿಗೆ ಪ್ರಿಯರಾಗಿ ಇದ್ದಾರೆ, ಅತಿ ಪ್ರಿಯರಾಗಿ ಇದ್ದಾರೆ. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜೀವಿಸಿದಂತಹ ಕಾಲದಲ್ಲಿ ಆತನು ನಮ್ಮೆಲ್ಲರಿಗೂ ಕೂಡ ಮಾದರಿಯಾಗೇ ಇದ್ದಾರೆ. ಆತನ ಹ್ಯುಮ್ಯಾನಿಟಿ ಯಾವುದು ಇದೆಯೋ ಮನುಷ್ಯರೆಲ್ಲರಿಗೂ ಕೂಡ ಮಾದರಿಯಾಗಿ ಜೀವಿಸುವುದಕ್ಕಾಗಿ ದೇವರು ಶರೀರಧಾರಿಯಾಗಿ ಈ ಲೋಕಕ್ಕೆ ಬಂದರು. ಆತನು ದೀಕ್ಷಾಸ್ನಾನ ತೆಗೆದುಕೊಂಡ ನಂತರವಾಗಿ ಪರಲೋಕದಿಂದ ಕೇಳಿಸಲ್ಪಟ್ಟಂತಹ ಒಂದು ಸ್ವರ ಏನೆಂದರೆ, ಈತನು ನನಗೆ ಪ್ರಿಯನಾಗಿರುವ ಮಗನು ಎನ್ನುವಂಥ ಮಾತು ಕೇಳಿಸಿತು. ಪ್ರಿಯರೇ ಗಮನಿಸಿರಿ, ದೇವರು ಮನುಷ್ಯನ ಕುರಿತಾಗಿ ಇಟ್ಟಿರುವಂಥ ಉದ್ದೇಶವೂ ಅದೇ. ನಾವು ಆತನಿಗೆ ಅತಿ ಪ್ರಿಯರಾಗಿ ಇರಬೇಕೆಂದು ದೇವರು ಆಶಿಸುತ್ತಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಅದೇ ರೀತಿಯಾಗಿ ದೇವರು ನಮ್ಮನ್ನು ಪ್ರೀತಿಸುತ್ತಿದ್ದಾರೆ. ನೀವು ಯಾರಿಗೂ ಪ್ರಿಯರಾಗಿ ಇಲ್ವೇನೋ? ತಂಗಿ ಕೇಳು, ಯಾರು ಕೂಡ ನಿನ್ನನ್ನು ಇಷ್ಟಪಡುತ್ತಿಲ್ಲ ಎಂಬುದಾಗಿ ಬಾಧೆ ಪಡುತ್ತಾ ಇದೆಯೇನೋ? ನಿನ್ನ ದೇವರು ನಿನ್ನನ್ನು ಎಷ್ಟು ಪ್ರೀತಿಸುತ್ತಾ ಇದ್ದಾರೆ ಗೊತ್ತಾ? ನೀನು ಆತನಿಗೆ ಎಷ್ಟು ಪ್ರಿಯಳು ಗೊತ್ತಾ? ನಿನ್ನ ದೇವರು ನಿನ್ನ ಕುರಿತಾಗಿ ಇಟ್ಟಿರುವಂಥ ಉದ್ದೇಶ ಗೊತ್ತಾ? ನಿನ್ನ ತಂದೆ ತಾಯಿ ನಿನ್ನನ್ನು ದ್ವೇಷಿಸಬಹುದು, ನಿನ್ನ ಒಡಹುಟ್ಟಿದವರು ನಿನ್ನನ್ನು ಪಕ್ಕಕ್ಕೆ ತಳ್ಳಬಹುದು, ನಿನ್ನ ಸಂಬಂಧಿಕರು ನಿನ್ನ ಸ್ನೇಹಿತರು ಕೆಲವು ಸಾರಿ ನಿನ್ನನ್ನು ಇಷ್ಟಪಡದೇ ಇರಬಹುದು. ಆದರೆ ದೇವರು ಮಾತ್ರ ನಿನ್ನನ್ನು ಅತಿ ಪ್ರಿಯನು ಎಂಬುದಾಗಿ ಕರೆಯುತ್ತಿದ್ದಾರೆ, ಅಥವಾ ನೀನು ದೇವರಿಗೆ ಅತಿ ಪ್ರಿಯನಾಗಿದ್ದೀಯಾ ಎಂಬುದಾಗಿ ಮಾತನಾಡುತ್ತಿದ್ದಾರೆ. ಯಾರು ಯಥಾರ್ಥವಾದ ಹೃದಯದಿಂದ ಆತನನ್ನು ಸೇವಿಸುತ್ತಾರೋ, ಮನಪೂರ್ವಕವಾಗಿ ದೇವರನ್ನು ಆರಾಧಿಸುತ್ತಾರೋ, ಹೃದಯವನ್ನು ತೆರೆದು ದೇವರ ಮಹಿಮೆಗಾಗಿ ಜೀವಿಸುತ್ತಾರೋ ಅವರ ಜೀವಿತದಲ್ಲಿ ದೇವರು ತನ್ನ ಬಲವನ್ನು ಸುರಿಸುವುದಕ್ಕೆ ಇಷ್ಟಪಡುತ್ತಿದ್ದಾರೆ. ನನಗೆ ಬಲ ಇಲ್ಲ ಎಂಬುದಾಗಿ ಮಾತನಾಡುತ್ತಾ ಇದ್ದರೆ ದೇವರು ಹೇಳುತ್ತಿದ್ದಾರೆ, ಬಲವನ್ನು ನಾನು ಕೊಡುತ್ತೇನೆ. ಸಮಾಧಾನ ಇಲ್ಲ ಎಂಬುದಾಗಿ ನೀನು ಹೇಳುವುದಾದರೆ ದೇವರು ನಿನಗೆ ಸಮಾಧಾನವನ್ನು ಕೊಡುತ್ತಾರೆ. ಆರೋಗ್ಯ ಇಲ್ಲ ದೇವರೇ ಎಂಬುದಾಗಿ ಬಾಧೆ ಪಡುತ್ತಾ ಇರುವುದಾದರೆ ದೇವರು ನಿನಗೆ ಆರೋಗ್ಯವನ್ನು ಕೊಡುತ್ತಾರೆ. ಆತನಿಗೆ ಅಸಾಧ್ಯವಾದದ್ದು ಯಾವುದು ಇಲ್ಲ ಎಂದು ಬೈಬಲ್ ಹೇಳುತ್ತದೆ. ವಿಶ್ವಾಸದಿಂದ ಆತನನ್ನು ನೋಡೋಣ, ನಂಬಿಕೆಯಿಂದ ಮುಂದೆ ಸಾಗೋಣ. ಧೈರ್ಯವಾಗಿರು ದಾನಿಯೇಲನೇ ಎಂಬುದಾಗಿ ದೇವರು ತನ್ನ ಚಿತ್ತವನ್ನು ದಾನಿಯೇಲನಿಗೆ ಪ್ರಕಟಿಸಿದರು. ಈ ದಿನ ನಿನ್ನ ಜೀವಿತದಲ್ಲೂ ಕೂಡ ಅದ್ಭುತ ಮಾಡುವುದಕ್ಕೆ ಆತನು ಶಕ್ತನು. ಆದ್ದರಿಂದ ಆತನನ್ನು ದೃಷ್ಟಿಸೋಣ. ಹಾಗೆ ಕಣ್ಣು ಮುಚ್ಚಿರಿ, ಪ್ರಾರ್ಥಿಸೋಣ. ಈ ದಿನ ಈ ವಾಗ್ದಾನವನ್ನು ಕ್ಲೇಮ್ ಮಾಡಿ ನಾವು ಪ್ರಾರ್ಥಿಸೋಣ.
ಪ್ರೀತಿಯುಳ್ಳ ತಂದೆ, ಆ ದಿನ ದಾನಿಯೇಲನನ್ನು ಮುಟ್ಟಿದ್ದೀರಾ, ಬಲಪಡಿಸಿದ್ದೀರಾ, ಧೈರ್ಯವಾಗಿರು ಎಂದು ಹೇಳಿದ್ದೀರಾ, ನಿನಗೆ ಶುಭ ಉಂಟಾಗುತ್ತದೆ ಎಂಬುದಾಗಿ ಹೇಳಿದ್ದೀರಾ. ಈ ದಿನ ನಮ್ಮ ಪ್ರಿಯರಿಗೆ ಎಂಥ ಆಶೀರ್ವಾದವೂ ಅವಶ್ಯವೋ ಅದನ್ನು ನೀವು ಪ್ರಕಟಿಸುತ್ತಾ ಇರುವುದಕ್ಕಾಗಿ ನಿಮಗೆ ಸ್ತೋತ್ರ. ಧೈರ್ಯ ಇಲ್ಲದೇ ಇರುವವರಿಗೆ ಧೈರ್ಯ ನೀಡಿ, ಬಲ ಇಲ್ಲದೇ ಇರುವವರಿಗೆ ಬಲ ನೀಡಿರಿ. ಅವರ ಜೀವಿತದಲ್ಲಿ ಶುಭವನ್ನು ನೋಡಬೇಕೆಂದು ಅಂದುಕೊಂಡಂತವರ ಜೀವಿತದಲ್ಲಿ ಶುಭ ಉಂಟಾಗಲೆಂದು ಪ್ರಕಟಿಸಿದ್ದೀರಾ ದೇವ. ಒಳಿತಿನಿಂದ ಅವರನ್ನು ತುಂಬಿಸಿ ನಿಮ್ಮ ನಾಮವನ್ನು ಮಹಿಮೆಪಡಿಸಿಕೊಳ್ಳಿರಿ. ಅನಾರೋಗ್ಯದಲ್ಲಿರುವವರಿಗೆ ಸ್ವಸ್ಥತೆ ನೀಡಿ, ಬಿಡುಗಡೆಯನ್ನು ಕೊಡಿರಿ, ಆಶೀರ್ವಾದವನ್ನು ಕೊಡಿರಿ. ಸ್ತುತಿ ಘನ ನಿಮಗೆ ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇವೆ ನಮ್ಮ ತಂದೆಯೇ. ಆಮೇನ್, ಆಮೇನ್. God bless you dear friends. Have wonderful day.